ಹಲೋ, ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ತೊಯಿಸಿದ ಅವಲಕ್ಕಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದೇನು ಮಹಾ ಅಂತ ನಿಮ್ಗೆ ಅನ್ನಿಸ್ಬಹುದು, ಆದರೆ ಸ್ಪೆಷಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇದರಲ್ಲಿ ಇದೆ. ಇಲ್ಲಿ ನೋಡಿ, ನಾನು ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಈಗ ಶೇಂಗಾ ಬೀಜವನ್ನು ಸೇರಿಸ್ತಾ ಇದ್ದೀನಿ. ಶೇಂಗಾ ಬೀಜ ಒಂದು ಎರಡು ನಿಮಿಷ ಹುರಿದ ನಂತರ ಅದಕ್ಕೆ ಕಡಲೆಬೇಳೆಯನ್ನು ಸೇರಿಸ್ಕೊತಾ ಇದ್ದೀನಿ. ಅದರ ನಂತರ ಉದ್ದಿನಬೇಳೆ, ಅದೆಲ್ಲ ಹುರಿದ ನಂತರ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ವಾರದಲ್ಲಿ ಒಂದಿನನಾದರೂ ಎಲ್ಲರ ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಈ ತೊಯಿಸಿದ ಅವಲಕ್ಕಿ ರೆಸಿಪಿ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಈಗ ನಾನು ಕ್ಯಾರೆಟ್ ತುರಿಯನ್ನು ಸೇರಿಸ್ಕೋತಾ ಇದ್ದೇನೆ. ಇದು ಒಂದು ಆಲೂಗಡ್ಡೆಯನ್ನು ನಾನು ಸಣ್ಣದಾಗಿ ಚಾಪ್ ಮಾಡಿಕೊಂಡು ಸೇರಿಸ್ತಾ ಇದ್ದೇನೆ. ನಾನು ಪ್ರತಿ ಸಲ ಒಂದು ಸ್ವಲ್ಪ ದಪ್ಪ ಹೋಳುಗಳನ್ನೇ ಮಾಡ್ತಿದ್ದೆ. ಈ ಸರಿ ಒಂದು ಚೂರು ಚಾಪ್ ಮಾಡ್ಕೊಂಡಿದ್ದೆ, ಸಣ್ಣ ಆಗಿದೆ. ನೀವು ಒಂದು ಚೂರು ಆಲೂಗಡ್ಡೆ ಹೋಳುಗಳನ್ನು ದಪ್ಪನಾಗೆ ಮಾಡ್ಕೊಳ್ಳಿ, ಆವಾಗ ಅದು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈಗ ನಾನು ಅವಲಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ನೀರನ್ನು ತೆಗಿತಾ ಇದ್ದೀನಿ. ಒಂದು ಸರಿ ಹೀಗೆ ನೀರು ತೆಗೆದ ನಂತರ ಇನ್ನೊಂದು ಸರಿ ಮತ್ತೆ ನೀರು ಹಾಕಿ ಅದನ್ನು ಒಂದು ನಿಮಿಷ ಬಿಟ್ಟು ಮತ್ತು ಅದಕ್ಕೆ ಮೇಲೊಂದು ಪ್ಲೇಟ್ ಹಾಕಿ ಆ ಎಲ್ಲ ನೀರನ್ನು ನಾನು ಬಗ್ಗಿಸಿ ತೆಗಿತಾ ಇದ್ದೇನೆ. ಅವಲಕ್ಕಿಯನ್ನು ತುಂಬ ಹೊತ್ತು ನೆನೆಸೋದು ಬೇಡ. ಹೀಗೆ ಈ ಅವಲಕ್ಕಿಯನ್ನು ನೆನೆಸಿ ತೆಗೆದ ನಂತರ ಅದನ್ನು ನಾನು ಮುಚ್ಚಿ ಎರಡು ನಿಮಿಷ ಇಡ್ತೇನೆ. ಇಲ್ಲಿ ನಮ್ಮ ಮಸಾಲೆ ಇಷ್ಟು ಬೆಂದಿದೆ. ಈಗ ಇದಕ್ಕೆ ನಾನು ಉಪ್ಪು ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ಎಷ್ಟು ಉಪ್ಪು ಬೇಕಾಗುತ್ತಲ್ವ ಅಷ್ಟು ಉಪ್ಪು ತಗೊಂಡು ನಾನು ಮುಕ್ಕಾಲು ಭಾಗ ಉಪ್ಪನ್ನು ಈರುಳ್ಳಿಗೆ ಸೇರಿಸಿ ಕಾಲು ಭಾಗ ಉಪ್ಪನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೇನೆ. ಹಾಗೆ ಇದಕ್ಕೆ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಅದನ್ನು ಸೇರಿಸಿ ನಾನು ಮುಚ್ಚಿಡ್ತಾ ಇದ್ದೇನೆ. ಗ್ಯಾಸ್ ಸಿಮ್ಮಲ್ಲೇ ಇದೆ. ಇಲ್ಲಿ ನೋಡಿ, ಈ ಅವಲಕ್ಕಿ ಎಷ್ಟು ಚೆನ್ನಾಗಿ ಅರಳಿದೆ. ಈಗ ನಾನು ಒಂದು ಬಟ್ಟಲು ತಗೊಂಡು ಅದಕ್ಕೆ ಅರ್ಧ ಭಾಗ ನೀರನ್ನು ಹಾಕ್ತೇನೆ. ಆ ನೀರಿಗೆ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ತೇನೆ. ಹಾಗೆ ನಾವು ಉಪ್ಪನ್ನು ಉಳಿಸಿದ್ವಲ್ವ, ಆ ಉಪ್ಪನ್ನು ಕೂಡ ಈಗ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಗೆ ನಿಂಬೆಹಣ್ಣಿನ ರಸವನ್ನು ಇದೇ ನೀರಿಗೆ ನಾನು ಸೇರಿಸ್ತಾ ಇದ್ದೇನೆ. ಹೀಗೆ ಸೇರಿಸಿ ಇದು ಉಪ್ಪು ಮತ್ತು ಸಕ್ಕರೆ ನೀರಲ್ಲಿ ಕರಗೋವರೆಗೂ ಅದನ್ನು ಸ್ಪೂನಿಂದ ನಾನು ಮಿಕ್ಸ್ ಮಾಡ್ತೇನೆ. ಇದು ಉಪ್ಪು ಮತ್ತು ಸಕ್ಕರೆ ಕರಗಿದ ನಂತರ ಅದನ್ನು ನಾನು ಈ ಅವಲಕ್ಕಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ.
ಹೀಗೆ ಮಾಡೋದ್ರಿಂದ ನಮ್ಮ ಅವಲಕ್ಕಿ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ನನಗಿದು ತುಂಬ ಡ್ರೈ ಅಂತ ಅನ್ನಿಸ್ತಾ ಇತ್ತು ಅವಲಕ್ಕಿ, ಹೀಗಾಗಿ ಇನ್ನೂ ಅರ್ಧ ಬಟ್ಟಲು ನೀರನ್ನು ನಾನು ಇದಕ್ಕೆ ಸೇರಿಸಿದ್ದೇನೆ. ಹೀಗೆ ನೀರನ್ನು ಸೇರಿಸಿದ ನಂತರ ಇದನ್ನು ಮತ್ತೆ ಎರಡು ನಿಮಿಷ ನಾವು ಅದನ್ನು ಮುಚ್ಚಿಡೋಣ. ಈ ಕಡೆ ನಮ್ಮ ಈರುಳ್ಳಿ ಮಸಾಲೆ ಚೆನ್ನಾಗಿ ಬೆಂದಿದೆ. ಈಗ ಅದಕ್ಕೆ ನಾನು ಕೊತ್ತಂಬರಿ ಮತ್ತು ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಬೆಂದ ಆಲೂಗಡ್ಡೆಯನ್ನು ಕೂಡ ಹೋಳು ಮಾಡಿ ಸೇರಿಸಬಹುದು. ಈಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಆಫ್ ಮಾಡಿ ಇದಕ್ಕೆ ತೊಯಿಸಿದ ಅವಲಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ನೀವು ಈ ರೀತಿಯಲ್ಲಿ ಒಂದು ಸಾರಿ ಅವಲಕ್ಕಿಯನ್ನು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಇವತ್ತು ಅವಲಕ್ಕಿನಾ ಅಂತ ರಾಗ ಎಳೆಯೋರು ಕೂಡ ವಾವ್ ಇವತ್ತು ಅವಲಕ್ಕಿನಾ ಅಂತ ಹೇಳಿ ತಿಂತಾರೆ. ಈಗ ನಾನು ಕೊನೆಗೆ ಇದಕ್ಕೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಪುಟಾಣಿ ಹಿಟ್ಟನ್ನು ಸೇರಿಸಿದ್ದೇನೆ. ಈಗ ನಮ್ಮ ಅವಲಕ್ಕಿ ರೆಡಿಯಾಗಿದೆ. Thank you.